ಮೊನ್ನೆ ದಿನ ಏನು ನಮ್ಮ ಸ್ನೇಹಿತರಾದ ನರಸಿಂಹಾಚಾರ್ಯರ ಪುತ್ರಿ ದಿಶಾ ಅನ್ನುವಳು ಏನು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ, ಇದು ನಮ್ಮ ಕೊಪ್ಪದ ವಿಶ್ವಕರ್ಮ ಬಾಂಧವರಿಗೆ ನುಂಗಲಾರದ ತುತ್ತಾಗಿದೆ ಹಾಗೂ ನಾವೆಲ್ಲ ಅದಕ್ಕೆ ತುಂಬ ವಿಷಾದ ವ್ಯಕ್ತಪಡಿಸ್ತೀವಿ. ಅದೇ ರೀತಿ ಈ ಏನು ಒಂದು ಆತ್ಮಹತ್ಯೆ ಆಗಿದೆ, ಇದರ ಬಗ್ಗೆ ಸಂಪೂರ್ಣ ತನಿಖೆಯನ್ನು ಹರಿಹರಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರಾದ ಶ್ರೀಧರ್ ನಾಯ್ಕ ಅವರು ದಕ್ಷ ಅಧಿಕಾರಿಯಾಗಿದ್ದಾರೆ. ಅವ್ರ ಜೊತೆ ನಾವು ಕೂಲಂಕಷವಾಗಿ ಮಾತಾಡಿದ್ದೇವೆ. ಅದಕ್ಕೆ ನ್ಯಾಯ ಒದಗಿಸಿಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ನಿಟ್ಟಿನಲ್ಲಿ ಏನಿದೆ ತನಿಖೆ ನಡೀತಾ ಇದೆ. ನಮ್ಮದು ಕೊಪ್ಪ ತಾಲೂಕಿನ ಒಂದು ವಿಶ್ವಕರ್ಮ ಸಮಾಜ ಏನಿದೆ, ಈ ನರಸಿಂಹಾಚಾರ್ಯರ ಸಂಪೂರ್ಣ ಬೆಂಬಲಕ್ಕೆ ನಿಂತಿದ್ದೀವಿ. ಹಾಗೂ ಇನ್ನು ಈ ಥರದ ಒಂದು ಅಹಿತಕರ ಘಟನೆ ನಡಿಬಾರ್ದು ಹಾಗೂ ಇನ್ನು ಮುಂದೆ ಈ ರೀತಿಯ ಒಂದು ಸಮಸ್ಯೆ ಇನ್ನೊಂದು ಹೆಣ್ಣು ಮಗಳಿಗೆ ಆಗಬಾರ್ದು, ಇದು ನಮ್ಮ ಒತ್ತಾಯ ಇರುವಂಥದ್ದು. ಹಾಗೂ ಯಾರೇ ಆಗಿರಲಿ, ತಪ್ಪಿತಸ್ಥರು ಯಾರೇ ಆಗಿರಲಿ, ಅವ್ರಿಗೆ ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಬಾರ್ದು. ಅದಕ್ಕೆ ಸರಿಯಾದಂಥ ಒಂದು ಕಾನೂನಿನ ಶಿಕ್ಷೆ ಸಿಗಬೇಕು. ಇದು ನಮ್ಮ ಒಂದು ಆಗ್ರಹ ಆಗಿದೆ.